ಎಲ್ಲರಿಗೂ ನಮಸ್ಕಾರ, ನಾನು Divya. Welcome to my new vlog. ಇಲ್ಲಿ ನೀವು ನೋಡ್ಬೋದು ನಮ್ಮದು ಪ್ಯಾಕಿಂಗ್ ನಡೀತಾ ಇದೆ because we are going off on a trip for six days. ಎಲ್ಲಿಗೆ ಏನು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಟೈಮ್ ಇಲ್ಲಿ ಇವಾಗ ಅರೌಂಡ್ ಸಿಕ್ಸ್ ಓ ಕ್ಲಾಕ್, ಇನ್ನು ಸನ್ರೈಸ್ ಕೂಡ ಆಗಿಲ್ಲ.
ಅಲ್ಲೇ ಇರು ಮಗಳ.
ಸೊ ಬೇಗನೆ ಹೊರಡ್ತಿದ್ದೀವಿ, ಯಾಕೆ ಅಂದರೆ ನಾವು ಹೋಗೋ ಡೆಸ್ಟಿನೇಷನ್ ಹೂಸ್ಟನ್ ಹೋಗ್ತಿರೋದು ನಾವು. ಸೊ ಅಲ್ಲಿ ಹೋಗೋದಕ್ಕೆ ಒಂದು ಫೈವ್ ಅವರ್ಸ್ ಆದರೂ ಬೇಕು ಬ್ರೇಕ್ ಎಲ್ಲ ತೊಗೊಂಡು. ಸೊ ನಾವು ರೀಚ್ ಆಗಬೇಕಾಗಿರೋದು ಟ್ವೆಲ್ ಟ್ವೆಲ್ ತರ್ಟಿಗೆ. ಸೊ ಬೇಗ ಹೋಗ್ತಿದ್ದೀವಿ.
ಹಾಯ್, ಸ್ಮೈಲ್ ಮಾಡಿ ನೀಟಾಗಿ. Hi all, welcome back to my channel Happy Vibes. So ಇವತ್ತು ನಾವು ಹೋಗ್ತಿದ್ದೀವಿ ಒಂದು ಟ್ರಿಪ್ಪಿಗೆ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಾವು ಸೆವೆನ್ ಡೇಸ್ ಹೋಗ್ತಾ ಇದ್ದೀವಿ. ಸೊ ಇಷ್ಟು ದಿನ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಲೈಕ್ ಆ ಜಾಗಕ್ಕೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. So we are so excited. ಅದು ಎಕ್ಸೈಟೆಡ್ ಆದ್ಯಾ?
Uh, yes. We're going to a trip. We're going to a trip.
Trip ಹೋಗ್ತಾವಳಂತೆ.
ನಾವಿವಾಗ ಡ್ಯಾಲಸಿಂದ ಹೂಸ್ಟನ್ಗೆ ಹೋಗ್ತಾ ಇದ್ದೀವಿ, ಯಾಕೆಂದರೆ ಪೋರ್ಟ್ ಇರೋದು ಹೂಸ್ಟನಲ್ಲಿ. ಸೊ ಶಿಪ್ ಅಂದರೆ ಕ್ರೂಸ್ ಡಿಪಾರ್ಟ್ ಆಗೋದು ಹೂಸ್ಟನಿಂದ. ಸೊ ಅಲ್ಲಿಂದ ನಾವು ಮೆಕ್ಸಿಕೋ ಹೋಗ್ತಾ ಇದ್ದೀವಿ. ಮೆಕ್ಸಿಕೋದಲ್ಲಿ ಕಾಸ್ಟಮಾಯ ಮತ್ತು ಕಾಜಿಮಲ್ ಅಂತ ಎರಡು ಐಲ್ಯಾಂಡ್ಗೆ ಹೋಗ್ತೀವಿ. ಒನ್ಸ್ ಕ್ರೂಸ್ ಬೋರ್ಡ್ ಆಗಿ ಸೇಲ್ ಆಗಿ ಸ್ಟಾರ್ಟ್ ಆದಮೇಲೆ ನೆಟ್ವರ್ಕ್ ಇರೋದಿಲ್ಲ. ಹಾಗಾಗಿ ನಾವು ಇವಾಗಲೇ ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಎಲ್ಲ ಮಾತಾಡ್ಕೊತಾ ಇದ್ವಿ. ಇವಾಗ ನಾನಿಲ್ಲಿ ಸೇಫ್ಟಿ ಡ್ರಿಲ್ ವಿಡಿಯೋ ನೋಡ್ತಾ ಇದ್ದೀನಿ. ಏನಾದರೂ ಎಮರ್ಜೆನ್ಸಿಯಲ್ಲಿ ಏನೇನು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಬೇಕು, ಸೊ ಯಾವ ಎಮರ್ಜೆನ್ಸಿಯಲ್ಲಿ ಯಾವ ಡೆಕ್ಕಿಗೆ ಬರಬೇಕು, ಅಂದರೆ ಆಕ್ಸಿಡೆಂಟ್ಸ್ ಆದರೆ ಏನು ಮಾಡಬೇಕು, ಮತ್ತು ಯಾವುದು ಇಕ್ವಿಪ್ಮೆಂಟ್ಸ್ ಯೂಸ್ ಮಾಡಬಾರ್ದು, ಏನು ಯೂಸ್ ಮಾಡಬೇಕು ಅನ್ನೋದನ್ನ ಆ ವಿಡಿಯೋದಲ್ಲಿ ಹೇಳಿರ್ತಾರೆ. ಅನಿಮೇಟೆಡ್ ವಿಡಿಯೋ, ಅದನ್ನ ನಾವು ಬೋರ್ಡ್ ಹಾಕಿದ ಮುಂಚೆ ನೋಡಿರಲೇಬೇಕು ಕಂಪಲ್ಸರಿ. ಸೊ ಅದನ್ನ ನೋಡಿಕೊಂಡು ನಮ್ಮ ಜರ್ನಿನ ನಾನು ಮುಂದುವರಿಸ್ತಾ ಇದ್ದೀವಿ. ಇವಾಗ ಇನ್ನು ಫೋರ್ ಅವರ್ಸ್ ಇದೆ ನಾವು ಈ ಈ ಪಾಯಿಂಟಿಂದ. So after five hours of journey Houston reach ಆದ್ವಿ. ಆದರೆ ವೆದರ್ ಅಂತೂ ಫುಲ್ಲು ಗ್ಲೂಮಿ ಗ್ಲೂಮಿ ಆಗಿತ್ತು, ಚೆನ್ನಾಗಿರಲಿಲ್ಲ. ಮಳೆ ಮಳೆ ಇನ್ನೇನು ಮಳೆ ಬರುತ್ತೆ ಅನ್ನೋಂಗೆ ಆಗಿತ್ತು. ಮಳೆ ಕೂಡ ಬಂತು ಕೂಡ. ಸೊ ಇವಾಗ ಹೋಗಿ ಪೋರ್ಟ್ ಹೋಗೋದು ಹೋಗ್ತಾ ಇದ್ದೀವಿ ಆನ್ the way.
ಇದರಲ್ಲಿ ಫೋನ್ ಫೋನಲ್ಲಿ ಬೇರೆ ರೂಟ್ಗಳು ನೋಡು.
ಹಾಂ, ಆಲ್ಟರ್ನೇಟಿವಾ?
ಹಾಂ.
ಸೊ ಫೈನಲಿ ನಾವು ಅಂತೂ ಇಂತೂ ರೋಡೆಲ್ಲ ಚೇಂಜ್ ಮಾಡಿ ಟರ್ಮಿನಲ್ಗೆ ಬಂದು ತಲುಪಿದ್ವಿ. ಫಸ್ಟ್ ಟೈಮ್ ಇಷ್ಟು ದೊಡ್ಡದು ಕ್ರೂಸ್ ಶಿಪ್ ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಮತ್ತು ಇಲ್ಲಿ ಬಂದು ಬ್ಯಾಗ್ನ ಚೆಕ್ ಇನ್ ಮಾಡಬೇಕಿತ್ತು. ಪೋರ್ಟರ್ಸ್ ಇರ್ತಾರೆ, ಅವರಿಗೆ ಕೊಡ್ಬೋದು ಅಥವಾ ನೀವೇ ಓನಾಗಿ ಹೋಗಿ ಅಲ್ಲಿ ಚೆಕ್ ಇನ್ ಮಾಡ್ಬೋದು ನಿಮ್ಮ ಬ್ಯಾಗಿನ ಬ್ಯಾಗ್ನ. ಸೊ ಬ್ಯಾಗೆಲ್ಲ ಚೆಕ್ ಆದಮೇಲೆ ನಾವಿಲ್ಲಿ ಲಾಬಿಗೆ ಬಂದ್ವಿ. ಸೊ ಆ ಲಾಬಿಯಲ್ಲಿ ಪ್ರೊಪೆಲರ್ಸ್ನ ಶ್ಯಾಂಡಿಲಿಯರ್ಸ್ ಥರ ಹಾಕ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಶ ರಾಯಲ್ ಕ್ಯಾರಬಿಯನ್ ಲೋಗೋ ಹಾಕಿದ್ದಾರೆ ದೊಡ್ಡದು. ಸೊ if you want ನೀವಲ್ಲಿ ಫೋಟೋಸ್ನ ಕ್ಲಿಕ್ ಮಾಡ್ಕೊಬೋದು. ಸೊ ಇಲ್ಲಿಂದ ನಾವು ಸೆಕ್ಯೂರಿಟಿ ಚೆಕ್ ಹೋಗಬೇಕಿತ್ತು. ಇದು ಬೇಸಿಕಲಿ ಒಂದು ಏರ್ಪೋರ್ಟಲ್ಲಿ ಹೆಂಗೆ ಚೆಕ್ ಇನ್ ಮಾಡ್ತೀವಿ ಹಾಗೇನೆ. ಸೊ ಇಲ್ಲಿ ನಮ್ಮದು ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತಾರೆ, ಲೀಗಲ್ ಆಗಿದೆಯಾ ಏನು ಅಂತೆಲ್ಲ ಚೆಕ್ ಮಾಡಿ ಮತ್ತು ವ್ಯಾಲಿಡ್ ಆಗಿದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಇಲ್ಲಿ ನಾವು ಬ್ಯಾಗ್ಸ್ ಕೂಡ ಚೆಕ್ ಮಾಡ್ತಾರೆ, ಯಾಕೆಂದರೆ ಏನು ಆಲ್ಕೋಹಾಲ್ ಎಲ್ಲ ತೊಗೊಂಡು ಹೋಗೋಂಗಿಲ್ಲ. ವೈನ್ ಒಂದು ತೊಗೊಂಡು ಹೋಗ್ಬೋದು ಅನಿಸುತ್ತೆ ಅಷ್ಟೇ. ಆಲ್ಕೋಹಾಲ್ ಎಲ್ಲ ನೀವು ಅಲ್ಲೇ ಶ ಕ್ರೂಸಲ್ಲೇ ಪರ್ಚೇಸ್ ಮಾಡಬೇಕು.
ಓಹೋ.
So here we go, cruise enter ಆದ್ವಿ. ಸೊ ಇದು ಎಂಟರ್ ಆದ ತಕ್ಷಣ ಸಖತ್ ಅಂದರೆ ಓ ಮೈ ಗಾಡ್, ನಿಜವಾಗ್ಲೂ ಮೆಸ್ಮರೈಸ್ ಆಗಿಬಿಟ್ಟೆ ನೋಡಿಬಿಟ್ಟು. ಒಂದು ಮಿನಿ ವೇಗಸ್ ನೇ ಒಳಗಡೆ ಸೃಷ್ಟಿ ಮಾಡಿಬಿಟ್ಟಿದ್ರು. ಫುಲ್ ಕಲರ್ಫುಲ್ ಆಗಿತ್ತು, ಫುಲ್ ಬ್ಲಿಂಗ್ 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 ಎಲ್ಲಿ ನೋಡಿದ್ರು, ಫುಲ್ ಲೈವ್ಲಿ ಆಗಿತ್ತು. ಸೊ ನೋಡೋಣ, ಇದು ಇನ್ನೂ ಬಿಗಿನಿಂಗ್ ಅಷ್ಟೇ, ಮುಂದೆ ಇನ್ನೂ ಎಕ್ಸ್ಪ್ಲೋರ್ ಮಾಡೋದು ತುಂಬ ಇದೆ. ನೋಡೋಣ ಏನೇನೆಲ್ಲ ಲೈಕ್ ಸರ್ಪ್ರೈಸಸ್ ಇಟ್ಟಿದೆ ಕ್ರೂಸ್ ಇದು ಅಂತ. ನಾವು ನಮ್ಮ ರೂಮ್ ರೀಚ್ ಆಗೋಷ್ಟ್ರೊಳಗಡೆ ನಮ್ಮದು ಬ್ಯಾಗ್ಸ್ ಎಲ್ಲ ತಂದು ಇಟ್ಟೇ ಬಿಟ್ಟಿದ್ದು ರೂಮ್ ಎದುರುಗಡೆ. ಸೊ ನಾವು ಫ್ರೆಶನ್ ಅಪ್ ಆಗಿ ಡೈರೆಕ್ಟಾಗಿ ಊಟಕ್ಕೆ ಬಂದ್ವಿ. ಈ ಟ್ರಿಪ್ಪಲ್ಲಿ ನಮ್ಗೆ ಮೇಯ್ನ್ ಕನ್ಸರ್ನ್ ಇದ್ದಿದ್ದು ಊಟದ ಬಗ್ಗೆ, ಎಸ್ಪೆಷಲಿ ಮಕ್ಳಿಗೋಸ್ಕರ. ಏಕೆ ಅಂತ ಅಂದರೆ ಪಿಜ್ಜಾ ಬರ್ಗರ್ ಎಲ್ಲ ಎಷ್ಟು ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ತಿನ್ನೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಇಂಡಿಯನ್ ಫುಡ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ ಅಂತ ಅಂದ್ಕೊತಾ ಇದ್ವಿ. But for our surprise full complete ಮೆನ್ಯೂನೇ ಇತ್ತು ಇಂಡಿಯನ್ ಫುಡ್ದು. ಅನ್ನ ಸಾಂಬಾರು ಆಗಿರ್ಬೋದು, ಚಪಾತಿ, ಗ್ರೇವೀಸ್ ಎಲ್ಲ ಕೂಡ ಇತ್ತು. So so we were bit reli relieved ಆ ಟೈಮಲ್ಲಿ, ಸದ್ಯ ಮಕ್ಕಳದು ಫುಡ್ ಸಾರ್ಟ್ ಔಟ್ ಆಯ್ತಪ್ಪ ಅಂತ.
ಹಾ, ನಾವ್ ಅದಲ್ಲೇ ಬಂದಿದ್ದು. ಹೌದು ಹೌದು.
ಯಾವಾಗ?
ಇದು
ಲಾಂಚ್ ಏನಂತಾರಲ್ಲ ಅದಕ್ಕೆ, ಫೆರಿ.
Ferry ferry.
ಹಾ, ಶಿವಮೊಗ್ಗದಲ್ಲಿ ಸಿಗಂದೂರು. ನಾನು ಒಂದ್ಸರಿ ಹೋಗಿದ್ದೀನಿ. ಅಲ್ಲಿ ಬಿಲ್ಡಿಂಗ್ಗಳು ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ ಪ್ರಿಯಾಂಕಾ.
ಅಲ್ಲಿ ಹೋಗ್ಬೇಕು ನೋಡ.
ಹ್ಮ್, ಅಲ್ಲಿ ಚೆನ್ನಾಗಿತ್ತು ಅನ್ಸುತ್ತೆ.
Wow, oh my god.
ಅಲ್ವಾ? ಅಲ್ಲಿ ಹೋಗೋಣ ಬಿಡಿ, ಇನ್ನೇನು.
ಹೋಗೋಣ, ನಾನು ನಾಳೆ ನಾಡೋದೆಲ್ಲ ಇದ್ದೇ ಇರುತ್ತಲ್ಲ.
ಸಿಗಲ್ ಓ, ಎಷ್ಟು ದೊಡ್ಡ ಇದೆ ಅದು.
ಇವಾಗ ಇಲ್ಲಿ ಕ್ರೂಸು ಪೋರ್ಟಿಂದ ಡಿಪಾರ್ಟ್ ಆಗ್ತಾ ಇದೆ. ಸೊ ಅದನ್ನು ನೋಡೋದಕ್ಕೆ ಅಂತ ನಾವಿಲ್ಲಿ ಡೆಕ್ಕಿಗೆ ಬಂದಿದ್ದೀವಿ. ಹಾಗೆ ನಮಗೆ ಸಖತ್ ಡಾಲ್ಫಿನ್ಸ್ ಎಲ್ಲ ಕಾಣ್ತಾ ಇತ್ತು. ನೀವಲ್ಲಿ ರೈಟ್ ಸೈಡ್ ಆಫ್ the ಸ್ಕ್ರೀನಲ್ಲಿ ನೋಡ್ಬೋದು, ಡಾಲ್ಫಿನ್ ಹೋಗ್ತಿರೋದು ಕಾಣಿಸುತ್ತೆ. ಮತ್ತು ಕ್ರೂಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಈವೆಂಟ್ಸ್ ಮತ್ತು ಪರ್ಫಾರ್ಮೆನ್ಸ್ ಎಲ್ಲ ಆಗ್ತಾ ಇರುತ್ತೆ.
ಡೆಕ್ ಫೈವ್ ಅಲ್ಲ ಇದು?
ನೀವು ಅದಕ್ಕೆ ಅಟೆಂಡ್ ಮಾಡಬೇಕಂದ್ರೆ ಮುಂಚೆನೇ ಅದಕ್ಕೆ ರಿಸರ್ವ್ ಮಾಡ್ಕೊಬೇಕು. ನಾವು ಮುಂಚೆನೇ ಒಂದು ಒಂದು ಪರ್ಫಾರ್ಮೆನ್ಸ್ಗೆ ರಿಸರ್ವ್ ಮಾಡ್ಕೊಂಡಿದ್ವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಇವತ್ತಿನ ವ್ಲಾಗಲ್ಲಿ ಇಷ್ಟೇ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ please like and subscribe to my channel. ನಿಮ್ಮ ಬೇರೆ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. Till thank you so much for watching. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Till then, bye bye, take care.